ನಮಸ್ತೆ ಎಲ್ರಿಗೂ, welcome back to Raagasudha Health Mix. ನಾನು ಸುನೀತಾ ರಾಘವೇಂದ್ರ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವೀಗೇನು ನೋಡ್ತಾ ಇದ್ದೀರಾ Raagasudha health mix. So starting ನಂದು ಈ ಥರ ಲೇಬಲಿಂದ ಶುರು ಆಗಿರುವಂತಹ ಬಿಸ್ನೆಸ್ಸು. ಆ್ಯಕ್ಚುಲಿ ಈ ಲೇಬಲ್ನ ನನ್ನ ಫ್ರೆಂಡೇ ನನಗೆ ಪ್ರಿಂಟ್ ಮಾಡಿ ಕಳಿಸ್ಕೊಟ್ಟಿದ್ದು. ಆದರೆ ಆ ಲೇಬಲ್ ಸಣ್ಣ ಲೇಬಲಿಂದ ಶುರುವಾಗಿದ್ದು ಇವತ್ತು ಈ ಥರ ಪೌಚ್ವರೆಗೂ ಬಂದು ನಿಂತಿದೆ. ಸೊ ಇಲ್ಲಿವರೆಗೂ ಬರೋದಕ್ಕೆ ಅದ್ರ ಹಿಂದೆ ತುಂಬ ಶ್ರಮ ಇದೆ. ಸೊ ಆ ಶ್ರಮದ ಫಲನೇ ಇವತ್ತು ಈ ಥರ ನನ್ನ ಒಂದು ಬ್ರ್ಯಾಂಡ್ನ ಪೌಚ್ನ ನಾನು ಮಾಡಿದ್ದೀನಿ ಅಂತ ಹೇಳೋದಕ್ಕೆ ನಂಗೆ ತುಂಬಾ ಖುಷಿಯಾಗುತ್ತೆ. ಸೊ ನಮ್ಮ ಪ್ರಾಡಕ್ಟಲ್ಲಿ ಒಂದು ಕ್ವಾಲಿಟಿನ ನಾವು ಮೇಂಟೈನ್ ಮಾಡಿದಾಗ ಖಂಡಿತವಾಗ್ಲೂ ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಸೊ ಯಾವುದೇ ಸಕ್ಸಸ್ ಸಿಗಬೇಕಂದ್ರೂ ಸಡನ್ನಾಗಿ ಯಾವುದೂ ಆಗಲ್ಲ. ಸೊ ನಾನು ಆಲ್ಮೋಸ್ಟು ಇದನ್ನು ಈ ಬಿಸ್ನೆಸ್ ಶುರು ಮಾಡಿ ಎರಡು ಎರಡೂವರೆ ವರ್ಷ ಆಯಿತು. ನಾನು ಈ ಪೌಚ್ನ ಮಾಡಿಸ್ಕೊಳ್ಳೋದಕ್ಕೆ ಈ ಹಂತಕ್ಕೆ ಬರೋದಕ್ಕೆ ಇಷ್ಟು ದಿನ ಆಯಿತು. ಸೊ ಯಾವುದಕ್ಕೂ ತಾಳ್ಮೆ ಇರಬೇಕಲ್ವ, ತಾಳ್ಮೆ ಇದ್ದಾಗ ಮಾತ್ರನೇ ನಮಗೆ ಸಕ್ಸಸ್ ಅನ್ನೋದು ನೋಡೋದಕ್ಕೆ ಸಾಧ್ಯ ಆಗಿದೆ. ಅದರ ಫಲವಾಗಿ ಇವತ್ತು ನನ್ನ ಬ್ರ್ಯಾಂಡು ಹುಣಸೂರಿನಲ್ಲಿರುವಂತಹ ಫೇಮಸ್ ಶಾಪ್ಗಳಲ್ಲಿದೆ. ಅದನ್ನ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಆ್ಯಕ್ಚುಲಿ ನೀವೇನಾದರೂ ಅನ್ನಿ, ನಾನು ಅದನ್ನು ನೋಡೋಕ್ಕೋಸ್ಕರನೇ ಮತ್ತೆ ಮತ್ತೆ ಶಾಪ್ಗೆ ಹೋಗಿ ವಿಸಿಟ್ ಕೊಡ್ತಾನೆ ಇರ್ತೀನಿ. ಏನೋ ಒಂಥರ ಆ ಮೂಮೆಂಟ್ ನಂಗೆ ತುಂಬಾ ಖುಷಿ ಕೊಡುತ್ತೆ. ನನ್ನ ಬ್ರ್ಯಾಂಡು ಈ ಅಂಗಡೀಲಿದೆ, ಇದು ನನ್ನ ಬ್ರ್ಯಾಂಡು, ಇದನ್ನು ನಾನೇ ಮಾಡ್ತಾ ಇರೋದು ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ. ಸೊ ಈ ಥರ ಜೊತೆಗೆ ಶಾಪ್ಗಳಲ್ಲೂ ಎಲ್ಲ ಕಡೆ ಸಿಗುತ್ತೆ. ಹಾಗೆ ನಾನು ಬೇರೆ ಬೇರೆ ಸ್ಟೇಟ್ಗಳಿಗೆ, ಡಿಸ್ಟ್ರಿಕ್ಗಳಿಗೆ, ಬೇರೆ ಬೇರೆ ಪ್ಲೇಸಸ್ಗಳಿಗೆ ನಾನು ಕೊರಿಯರ್ ಸರ್ವಿಸ್ನ ಮಾಡ್ತಾನೇ ಇದ್ದೀನಿ. ಆಲ್ ಓವರ್ ಇಂಡಿಯಾ ಮಾಡ್ಕೊಂಡು ನಾನು ಬಂದಿದ್ದೀನಿ. ಈ ಒಂದು ಎರಡು ಎರಡೂವರೆ ವರ್ಷದಿಂದ ನನ್ನ ಜರ್ನಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡ್ತು, ತುಂಬ ಡೌನ್ಸ್ ನೋಡ್ತು ಅಂತ ನಾನು ಹೇಳಲ್ಲ ಖಂಡಿತವಾಗ್ಲೂ. ಯಾಕಂದರೆ ನಾವು ಕೊಡುವಂತಹ ಕ್ವಾಲಿಟಿ ಮೇಲೆ ನಮ್ಮ ಬ್ರ್ಯಾಂಡ್ ಯಾವತ್ತೂ ಚೆನ್ನಾಗಿರುತ್ತೆ. ಈಗ ತುಂಬ ರ್ಯಾಪಿಡಾಗಿ ಸೇಲ್ ಆಗ್ತಿ ಸೇಲ್ ಆಗದೇ ಇದ್ದರೂ ಯಾರೆಲ್ಲ ಪ್ರಾಡಕ್ಟ್ನ ತೊಗೊಳ್ತಾರೋ ನಂಬಿಕೆ ಇಟ್ಟು, ಅವ್ರ ನಂಬಿಕೆಗಂತೂ ಮೋಸ ಇಲ್ಲ ಖಂಡಿತವಾಗ್ಲೂ. ಅವ್ರಿಗೆ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಅಂತೂ ನನ್ನ ರಾಗಸುಧಾ ಹೆಲ್ತ್ ಮಿಕ್ಸ್ ಖಂಡಿತವಾಗ್ಲೂ ಕೊಟ್ಟಿದೆ. ಅವರು ಶೇರ್ ಮಾಡ್ಕೊಳ್ಳೋ ಅಂತಹ ರಿವ್ಯೂಸಿಂದ ನನಗೆ ಇನ್ನೂ ಒಂಥರ ಬೂಸ್ಟಪ್ ಆಗುತ್ತೆ ನಾನು ಇನ್ನೂ ಕೆಲಸ ಮಾಡೋದಕ್ಕೆ. ಸೊ ಆ ಥರ ದಿನಗಳನ್ನ ನೋಡ್ಕೊತಾ ಬರ್ತಾಯಿದ್ದೀನಿ. ಸೊ ಈಗಲೂ ಅದೇ ಕಂಟಿನ್ಯೂ ಆಗ್ತಾಯಿದೆ, ಮುಂದೆನೂ ಕಂಟಿನ್ಯೂ ಆಗ್ತಾ ಇರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ನೀವು ಒಂದ್ಸಲಿ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ಲಾಸ್ಟಲ್ಲಿ ನನ್ನ ನಂಬರ್ ಹಾಕಿದ್ದೀನಿ, ಹಾಗೆ ವಿಡಿಯೋ ಮೊದಲಲ್ಲೂ ಕೂಡ ಇದೆ. ಆಗ ಮತ್ತೆ ಮತ್ತೆ ನೀವೇ ರೀ ಆರ್ಡರ್ ಮಾಡ್ಕೊಳ್ತೀರಾ. Thank you so much.